ಹೀಗೆ ಪ್ರಶಾಂತವಾಗಿ ಹರಿಯುತ್ತಾ ಇರೋದು ಹೇಮಾವತಿ ನದಿ. ಈ ಹೇಮಾವತಿ ನದಿ ಹಾಸನ, ತುಮಕೂರು, ಮೈಸೂರು ಮತ್ತು ಬೆಂಗಳೂರು ಜನಕ್ಕೆ ಜೀವನಾಡಿ. ಈ ನದಿ ಎಲ್ಲಿ ಹುಟ್ಟುತ್ತದೆ ಅಂತ ಗೊತ್ತಾ? ಆ ನದಿ ಎಲ್ಲಿ ಉಗಮ ಆಗುತ್ತೆ, ಆ ಉಗಮ ಸ್ಥಾನ ಎಲ್ಲಿದೆ ಎಲ್ಲ ತೋರಿಸ್ತೀನಿ ಬನ್ನಿ.
ನದಿ ಮೂಲ ಋಷಿ ಮೂಲ ಹುಡುಕಬಾರದು ಎಂಬ ಮಾತಿದೆ. ಆದರೂ ನಾವಿಂದು ಹೇಮಾವತಿ ನದಿಯ ಮೂಲ ಹುಡುಕಿ ಬಂದಿದ್ದೇವೆ. ಹೇಮಾವತಿ ಉಗಮವಾಗುವುದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜಾವಳಿ ಎಂಬಲ್ಲಿ. ಜಾವಳಿ ಎಲ್ಲಿದೆ ಗೊತ್ತಾ? ಮೂಡಿಗೆರೆಯಿಂದ ಧರ್ಮಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ಸಿಗುವ ಕೊಟ್ಟಿಗೆಹಾರದಲ್ಲಿ ಬಲತಿರುವು ಪಡೆದು ಕಳಸ ಹೊರನಾಡು ರಸ್ತೆಯಲ್ಲಿ ಸಾಗಿದರೆ ಬಾಳೂರು ಎಂಬ ಊರು ಸಿಗುತ್ತದೆ. ಅಲ್ಲಿ ಎಡತಿರುವು ಪಡೆದು ಮೂರು ಕಿಲೋಮೀಟರ್ ಸಾಗಿದರೆ ಜಾವಳಿ ಎಂಬ ಊರು ಎದುರಾಗುತ್ತದೆ. ಮುಖ್ಯ ರಸ್ತೆಯಿಂದ ಬಲಕ್ಕೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಉಗಮ ಸ್ಥಾನವಿದೆ. ನೀರು ಆರಂಭವಾಗುವ ಜಾಗದಲ್ಲಿ ಸಣ್ಣ ಕಲ್ಯಾಣಿಯೊಂದನ್ನು ನಿರ್ಮಿಸಲಾಗಿದೆ. ಅಲ್ಲಿಂದ ಮುಂದಕ್ಕೆ ನೀರು ಹರಿದು ಹೋಗುತ್ತದೆ. ಈ ಉಗಮ ಸ್ಥಾನಕ್ಕೆ ಇತಿಹಾಸವೂ ಇದೆ ಎಂದು ಸ್ಥಳೀಯರು ಹೇಳುತ್ತಾರೆ.
ಜಬಾಲಿ ಎನ್ನುವರು ಒಬ್ಬರು ಋಷಿಗಳು ಇಲ್ಲಿ ತಪಸ್ಸು ಮಾಡಿದ್ರಂತೆ. ಅದು ಗಣೇಶರಾಯರು ಅವರ ತಮ್ಮ ಬರವಣಿಗೆಯಲ್ಲಿ ಬರೆದಿದ್ದಾರೆ. ಜಬಾಲಿ ಋಷಿಯವರು ಇಲ್ಲಿ ತಪಸ್ಸು ಮಾಡಿ ಆ ನಂತರ ಅವರು ಇಲ್ಲಿದ್ದಾಗ ಇಲ್ಲಿ ಗೋವುಗಳನ್ನ ಮೇಯಿಸ್ತಾಯಿದ್ರು. ಗೋವುಗಳನ್ನ ಮೇಯಿಸಿದಾಗ ಅವು ನೀರು ಕುಡಿಲಿಕ್ಕೆ ಇಲ್ಲಿ ಬಂದಾಗ ಈ ಸ್ಥಳವನ್ನು ನೋಡಿ ಅಭಿವೃದ್ಧಿ ಮಾಡಿದರು. ಆ ನಂತರ ಅವ್ರು ಏನು ತಪಸ್ಸು ಮಾಡಿದ ಜಾಗ ಇದು ಹೇಮಾವತಿ ನದಿಯಾಗಿರುತ್ತೆ. ಇದು ಇಲ್ಲಿ ಏನಾಯಿತು ಅಂತ ಹೇಳಿದರೆ, ಋಷಿಯವರು ಋಷಿಯವರು ಇಲ್ಲಿ ತಪಸ್ಸು ಮಾಡಿದ ನಂತರ ಈ ಊರಿಗೆ ಜಾವಳಿ ಅಂತ ಹೆಸರು ಬಂತು. ಜಬಾಲಿ ಹೋಗಿ ಜಾವಳಿ ಅಂತ ನಮ್ಮ ಊರಿಗೆ ಹೆಸರು ಬಂದು ಈಗ ಜಾವಳಿ ಅಂತ ಚಾಲನೆಯಲ್ಲಿದೆ ಹೆಸರು. ಹಾಗಾಗಿ ಇದು ಜಬಾಲಿ ಋಷಿ ಮಾಡಿದ ಸ್ಥಳ ಆದ್ದರಿಂದ ಭಾಳ ಪವಿತ್ರವಾದ ಸ್ಥಳ. ನದಿಯ ಮೂಲ ಸ್ಥಾನ ಏನು ಅಂತ ಹೇಳಿದರೆ, ಈ ನದಿ ಇಲ್ಲಿ ಹುಟ್ಟಿ ಹನಿ ಹನಿಯಾಗಿ ಬಿದ್ದು ಇಲ್ಲಿ ಹುಟ್ಟಿ ಇಲ್ಲಿಂದ ಕೊಟ್ಟಿಗೆಹಾರ, ಬಣ್ಕಲ್ಲು, ಆನಂತರ ಸಕಲೇಶ್ಪುರ ಮತ್ತು ಹಾಸನದ ಮತ್ತು ಗೋರೂರಿಗೆ ಹೋಗಿ ಅಲ್ಲಿ ಡ್ಯಾಮ್ ಆಗಿ ಸಾವಿರಾರು ಎಕರೆ, ಲಕ್ಷಾಂತರ ಎಕರೆ ರೈತರಿಗೆ ಇದು ಮೂಲ ನದಿಯಾಗಿರುತ್ತೆ. ಈ ಹೇಮಾವತಿ ನದಿಯ ಒಂದು ವಿಶಿಷ್ಟ ಏನಂತ ಹೇಳಿದರೆ, ಇದು ಕುಡಿಯೋ ನೀರಿಗಿಂತ ರೈತರ ಒಂದು ಏನು ಬೆಳೆ ಬೆಳೀತಾರೆ, ಪ್ರತಿಯೊಬ್ಬರು ಯಾವ ಬೆಳೆ ಬೆಳೀತಾರೆ ಅದಕ್ಕೆ ಇದು ಮೂಲಾಧಾರ ಆಗಿರುತ್ತೆ.
ಆರಂಭದಲ್ಲಿ ಸಣ್ಣ ಒರತೆಯಂತೆ ಆರಂಭವಾಗುವ ಹೇಮಾವತಿ ಮುಂದೆ ಹಳ್ಳ ಜರಿಗಳನ್ನು ದಾಟಿ ನದಿಯಾಗಿ ಹರಿಯುತ್ತಾಳೆ. ಮೂಡಿಗೆರೆ ಸಕಲೇಶಪುರದ ಮಾರ್ಗವಾಗಿ ಹಾಸನ ಜಿಲ್ಲೆಯ ಗೊರೂರಿನ ಜಲಾಶಯವನ್ನು ಸೇರುತ್ತಾಳೆ. ಜಲಾಶಯದ ನಾಲೆಗಳ ಮೂಲಕ ಹಾಸನ, ತುಮಕೂರು ಮತ್ತು ಮಂಡ್ಯ ಜಿಲ್ಲೆಯ ಕೆಲ ಭಾಗಗಳಿಗೆ ನೀರುಣಿಸಲಾಗುತ್ತಿದೆ.
ಈ ಉಗಮ ಸ್ಥಾನ ಆಗಲಿಕ್ಕೆ ಇಲ್ಲಿ ಜಬಾಲಿ ಅಂತ ಒಬ್ಬರು ಋಷಿಗಳು ತಪಸ್ ಮಾಡಿದಾರಂತೆ. ಜಬಾಲಿ ಅನ್ನೋದು ಹೋಗಿ ಹೋಗಿ ಈಗ ಮಾಡರ್ನ್ ಆಗಿಬಿಟ್ಟು ಜಾವಳಿ ಅಂತ ಬಂದಿದೆ. ಹಾಗಾಗಿ ಈ ನದಿ ನಮಗಿಂತನೂ ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ, ಬೆಂಗಳೂರು, ಕುಣಿಗಲ್ ಆ ಕಡೆಯವರಿಗೆ ಭಾರಿ ಉಪಯೋಗ ಆಗ್ತಿದೆ. ಇಲ್ಲಿ ಹೋಗ್ಬಿಟ್ಟು ಇದಕ್ಕೆ ಸೇರಿಕೊಂಡು, ಕಾವೇರಿ ನದಿಗೆ ಸೇರಿಕೊಂಡು ಬೆಂಗಳೂರಿನವ್ರ ಸಮೇತ ನೀರು ಕುಡಿತಾ ಇದ್ದಾರೆ.
ನದಿ ಮೂಲದಲ್ಲಿ ಗಣಪತಿ ದೇವಸ್ಥಾನವೊಂದಿದ್ದು ಗುರ್ಜಾರ್ ಕುಟುಂಬ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಿಂದ ನಿರ್ವಹಣೆ ಮಾಡುತ್ತಿದೆ. ವರ್ಷಕ್ಕೊಮ್ಮೆ ಮಾಘ ಚೌತಿಯಂದು ಜಾತ್ರೆ ನಡೆಸಲಾಗುತ್ತದೆ. ಜಾವಳಿ ಮತ್ತು ಸುತ್ತಮುತ್ತಲ ಊರಿನ ಜನ ಸೇರಿ ಸಂಭ್ರಮಿಸುತ್ತಾರೆ. ಗಣಪತಿ ಮೂರ್ತಿಯನ್ನು ಅಡ್ಡಪಲ್ಲಕ್ಕಿಯಲ್ಲಿ ಇರಿಸಿ ಮೆರವಣಿಗೆ ಮಾಡಲಾಗುತ್ತದೆ. ಉಗಮಸ್ಥಾನದಲ್ಲಿ ತೊಳೆದು ಪೂಜಿಸಲಾಗುತ್ತದೆ.
ಇದು ಹೇಮಾವತಿ ಮಹಾಗಣಪತಿ ದೇವಸ್ಥಾನ. ಇದು ಏಯ್ಟೀನ್ ಸೆವೆಂಟಿ ಫೋರಿಂದ ನಮ್ಮ ಫ್ಯಾಮ್ಲಿ ದೇವಸ್ಥಾನ. ಬಟ್ ಇದು ಜಾವಳಿ ಊರಿಗೆ ಎಲ್ಲರಿಗೆ ಸಂಬಂಧಪಟ್ಟಿದ್ದು. ಏಯ್ಟೀನ್ ಸೆವೆಂಟಿ ಫೋರಿಂದ ಇಲ್ಲಿ ಜಾತ್ರೆ ನಡೀತಾ ಇದೆ.
ಇದೊಂದು ತಾಲೂಕಿಗೆ ಇದು ಮೊಟ್ಟ ಮೊದಲ ಜಾತ್ರೆ. ಇದು ಇದರಿಂದ ಸ್ಟಾರ್ಟ್ ಆಗುತ್ತೆ. ಇದ ನಂತರ ಅಗ್ರಹಾರ ಸ್ಟಾರ್ಟ್ ಆಗುತ್ತೆ, ಕಳಸ ಸ್ಟಾರ್ಟ್ ಆಗುತ್ತೆ, ಹೊರನಾಡು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಮೊಟ್ಟ ಮೊದಲ, ಜಿಲ್ಲೆದೇ ಮೊಟ್ಟ ಮೊದಲ ಜಾತ್ರೆ ಅಂತಲೇ ಹೇಳ್ಬೋದು ಇದನ್ನ.
ಜೀವನದಿ ಹೇಮಾವತಿ ನದಿಯ ಮೂಲ ಸ್ಥಾನವನ್ನು ಪವಿತ್ರ ಕ್ಷೇತ್ರವನ್ನಾಗಿಯೂ ಜನ ಪರಿಗಣಿಸಿದ್ದಾರೆ. ಆದರೆ ಈ ನದಿ ಮತ್ತು ಅದರ ಮೂಲಸ್ಥಾನದ ಬಗ್ಗೆ ಹೆಚ್ಚು ಪ್ರಚಾರ ಆಗುತ್ತಿಲ್ಲ. ಚಿಕ್ಕಮಗಳೂರು ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ವೀಕ್ಷಿಸಲು ಬರುವ ಜನ ದಾರಿ ಮಧ್ಯದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಹಾಗಾಗಿ ಈ ಸ್ಥಳವನ್ನು ಸರ್ಕಾರ ಇನ್ನಷ್ಟು ಅಭಿವೃದ್ಧಿಪಡಿಸಬೇಕು ಎಂಬುದು ಸ್ಥಳೀಯರ ಒತ್ತಾಯ.